ಸ್ವರ್ಣಗಿರಿ ಎಸ್ಟೇಟ್ ರಹಸ್ಯ ಸಂಚಿಕೆ 6. ಎಸ್ಟೇಟಲ್ಲಿ ಪ್ರಣತಿಯ ಹೊಸ ಜೀವನ ಶುರುವಾಗಿ ವಾರಗಳೇ ಕಳೆದಿತ್ತು. ಮನೆಯಲ್ಲಿ ಎಲ್ಲರೊಂದಿಗೂ ಒಳ್ಳೆಯ ಬಾಂಧವ್ಯ ಮೂಡಿದ್ದರೆ ಕೆಲಸದಲ್ಲೂ ಬೇಗನೆ ಎಲ್ಲ ಕೆಲಸಗಳನ್ನು ಕಲಿತು ನಾಗರಾಜಯ್ಯನವರ ವ್ಯಂಗ್ಯವಾದ ಮಾತುಗಳಿಗೆ ತಡೆ ಹಾಕಿದ್ದಳು. ನವೀನ್ ಹಾಗೂ ಅವನ ಗೆಳೆಯರಿಗೆ ಪಾಠ ಹೇಳುವುದರ ಜೊತೆಗೆ ಕೆಲವು ಎಸ್ಟೇಟ್ನಲ್ಲಿರುವ ಮಕ್ಕಳಿಗೂ ಪಾಠ ಹೇಳುವುದು ಶುರುವಾಗಿತ್ತು. ಜೊತೆಗೆ ವಿಕಾಸ್ನೊಂದಿಗೂ ಕೂಡ ಉತ್ತಮ ಸ್ನೇಹ ಬಾಂಧವ್ಯ ಮೂಡಿತ್ತು. ಒಂದು ವಾರದಿಂದ ಮನೆಯಿಂದ ಎಸ್ಟೇಟ್, ಎಸ್ಟೇಟಿಂದ ಮನೆ ಎಂದು ಓಡಾಡುತ್ತಿದ್ದವಳಿಗೆ ಅಂದು ಶನಿವಾರದ ಸಂಜೆ ಮಕ್ಕಳಿಗೆ ಪಾಠ ಹೇಳಿ ಮುಗಿದ ಮೇಲೆ ಎಲ್ಲರಿಗೂ ನಾಳೆ ಭಾನುವಾರ, ಯಾರೂ ಟ್ಯೂಷನ್ ಅಂತ ಬರೋದು ಬೇಡ, ಮನೆಯಲ್ಲೇ ನಾನು ಕೊಡೋ ಹೋಮ್ವರ್ಕ್ ಮಾಡಿಕೊಂಡು ಮಂಡೇ ನಿಮ್ಮ ಮಂತ್ಲಿ ಟೆಸ್ಟ್ ಪ್ರಿಪೇರ್ ಆಗಿ ಎಂದು ಹೇಳಿ ಕೈಯಲ್ಲಿದ್ದ ಪುಸ್ತಕ ಮುಚ್ಚಿಟ್ಟು ಚೇರ್ ಮೇಲೆ ಸುಮ್ಮನೆ ಕೂತು ಬಿಡುತ್ತಾಳೆ. ಎಲ್ಲರೂ ಸರಿ ಅಕ್ಕ ಎಂದು ಹೇಳಿ ಅವರವರ ಮನೆ ಕಡೆ ಹೊರಡುತ್ತಾರೆ. ನವೀನ್: ಏನಾಯ್ತು ಅಕ್ಕ, ಯಾಕೊಂಥರ ಬೇಜಾರಾಗಿದೆಯಾ? ಪ್ರಣತಿ: ಹ್ಞೂ ಪಿಂಟು, ಏನೋ ಒಂಥರ ಬೇಜಾರು ಅನ್ನಿಸ್ತಿದೆ. ಪಿಂಟು: ಯಾಕಕ್ಕ, ಇವತ್ತು ಫೋನಲ್ಲಿ ಮಾತಾಡೋಕೆ ಆಗಿಲ್ಲ ಅಂತನಾ? ನೀನೇ ಇವತ್ತು ಲೇಟಾಗಿ ಬಂದಿದ್ದು, ಬೇಗ ಬಂದಿದ್ದರೆ ಹೋಗಿ ಎಲ್ರಿಗೂ ಫೋನ್ ಮಾಡಿ ಮಾತಾಡ್ಬೋದಿತ್ತು. ಪ್ರಣತಿ: ಇವತ್ತು ಕೆಲಸ ಮಾಡೋರಿಗೆಲ್ಲ ಸಂಬಳ ಕೊಡಬೇಕಿತ್ತಲ್ಲ, ಅದಕ್ಕೆ ಇವತ್ತು ಲೇಟಾಯಿತು. ನಾನು ಬೇಜಾರು ಮಾಡ್ಕೊಂಡಿರೋದು ಫೋನ್ ಮಾಡಿ ಮಾತಾಡಿಲ್ಲ ಅಂತ ಅಲ್ಲ, ಒಂದೇ ಸಮ ಮನೆ ಕೆಲಸ ಅಂತ ಓಡಾಡಿ ಬೇಜಾರಾಗಿದೆ, ಸ್ವಲ್ಪ ಬ್ರೇಕ್ ಬೇಕು ಅನ್ನಿಸ್ತಿದೆ. ನಾಳೆ ಹೇಗೂ ಲೀವ್ ಇದೆಯಲ್ಲ, ಇಲ್ಲೇ ಸಿಟಿ ಕಡೆ ಎಲ್ಲಾದರೂ ಓಡಾಡ್ಕೊಂಡು ಬರೋಣವಾ? ಪಿಂಟು: ಹ್ಞೂ ಅಕ್ಕ, ಹೋಗಿ ಬರೋಣ, ಆದರೆ ಅಪ್ಪ ಹತ್ರ ಪರ್ಮಿಷನ್ ತಗೋಬೇಕು. ಪ್ರಣತಿ: ಸರಿ ಬಾ ಕೇಳೋಣ ಎಂದು ಇಬ್ಬರೂ ಹೋಗುವಷ್ಟರಲ್ಲಿ ವೆಂಕಟೇಶಯ್ಯನವರೇ ನವೀನ, ಪ್ರಣತಿ ಎಂದು ಜೋರಾಗಿ ಕೂಗುತ್ತಾರೆ. ಇಬ್ಬರೂ ಬೇಗನೆ ಅವರ ಮುಂದೆ ಹೋಗಿ ನಿಲ್ಲುತ್ತಾರೆ. ವೆಂಕಟೇಶಯ್ಯ: ಅಮ್ಮ ಪ್ರಣತಿ, ನಾಳೆ ರಜಾ ಇದೆ ಅಂತ ನಿಮ್ಮೂರಿಗೆ ಹೋಗೋ ಯೋಚನೆ ಏನಾದರೂ ಮಾಡಿದ್ಯೇನಮ್ಮ? ಪ್ರಣತಿ: ಇಲ್ಲ ಅಂಕಲ್, ಬರೀ ಒಂದಿನಕ್ಕೆ ಹೋಗಿ ಮತ್ತೆ ಹಿಂದೆಯೇ ಬರಬೇಕು ಅಂದರೆ ಕಷ್ಟ ಆಗುತ್ತೆ, ಅದಕ್ಕೆ ಈ ಸಾರಿ ಹೋಗ್ತಿಲ್ಲ. ವೆಂಕಟೇಶಯ್ಯ: ಹೌದಾ, ಒಳ್ಳೆಯದಾಯಿತು ಬಿಡಮ್ಮ. ಯಜಮಾನ್ರು ಮನೆಯವರೆಲ್ಲ ನಾಳೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ನಮ್ಮನೆಯವರನ್ನು ಕೂಡ ಬರೋದಿಕ್ಕೆ ಹೇಳಿದ್ದಾರೆ. ಬೆಳಗ್ಗೆ ಪೂಜೆ ಆದಮೇಲೆ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿಕೊಂಡು ಸಂಜೆ ದೀಪಾರಾಧನೆ ಮುಗಿಸಿ ಬರೋದು. ನವೀನ್ ಪ್ರಣತಿ ತಮ್ಮ ಸಿಟಿಗೆ ಹೋಗುವ ಆಸೆಯನ್ನು ನೆನೆಸಿಕೊಂಡು ಬೇಸರಗೊಳ್ಳುತ್ತಾರೆ. ನವೀನ್: ಅಪ್ಪ, ನನಗೆ ಸೋಮವಾರ ಟೆಸ್ಟ್ ಇದೆ ಅಪ್ಪ, ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ರಾತ್ರಿ ಆಗೋಗುತ್ತೆ, ನಾನು ಓದೋದು ಯಾವಾಗ? ವೆಂಕಟೇಶಯ್ಯ: ಇದು ಬರೀ ಟೆಸ್ಟ್ ಅಲ್ವಾ, ದೊಡ್ಡ ಎಕ್ಸಾಮ್ ಏನಲ್ವಲ್ಲ, ಬಂದು ಓದ್ಕೊಳ್ಳುವಂತೆ, ಸುಮ್ಮನೆ ನಡಿ. ನವೀನ್: ಸರಿಯಪ್ಪ. ಇಬ್ಬರು ಸಪ್ಪಗೆ ಅಲ್ಲಿಂದ ಹೋಗಿ ತಮ್ಮ ಪ್ಲ್ಯಾನ್ ಫ್ಲಾಪ್ ಆದುದರ ಬಗ್ಗೆ ಮಾತನಾಡುತ್ತಾ ಕೂತರೆ ಆಗಲೇ ನೇಹ ತಾಯಿ ನವೀನ, ಪ್ರಣತಿ ಊಟ ಮಾಡಿ ಬನ್ನಿರಿ ಎಂದು ಕರೆಯುತ್ತಾರೆ. ಇಬ್ಬರೂ ಏನು ಮಾತನಾಡದೆ ಸುಮ್ಮನೆ ಊಟ ಮುಗಿಸಿ ತಮ್ಮ ತಮ್ಮ ರೂಮ್ ಸೇರಿಕೊಳ್ಳುತ್ತಾರೆ.
ಬೆಳಗಿನ ಮುಂಜಾನೆ ಪ್ರಣತಿಗೆ ಏನೋ ಒಂದು ರೀತಿಯ ಹೊಸ ಹುರುಪನ್ನೇ ನೀಡಿತ್ತು. ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಇಂದು ಬಿಳಿ ಬಣ್ಣದ ಸಲ್ವಾರ್ ಹಾಕಿಕೊಂಡು ಸರಳವಾಗಿ ಅಲಂಕರಿಸಿಕೊಂಡು ಹೊರಗಡೆ ಬರುವಷ್ಟರಲ್ಲಿ ಎಲ್ಲರೂ ಆಗಲೇ ರೆಡಿಯಾಗಿ ನಿಂತಿರುತ್ತಾರೆ. ನೇಹಾ ತಾಯಿ ಮಾತ್ರ ಒಂದು ಬ್ಯಾಗ್ ತುಂಬ ತಿನ್ನಲು ಕುಡಿಯಲು ಬೇಕಾದವುಗಳನ್ನು ಎತ್ತಿಟ್ಟುಕೊಳ್ಳುತ್ತಿರುತ್ತಾರೆ. ಪ್ರಣತಿ: ನನ್ನೂ ಕರಿಬೇಕು ಅಲ್ವಾ ಆಂಟಿ, ಇಷ್ಟೆಲ್ಲ ಒಬ್ಬರೇ ಹೇಗೆ ಮಾಡಿದ್ರಿ? ನೇಹಾ ತಾಯಿ: ನಾನೇನು ಮಾಡಿದ್ದೇನೆ ಪ್ರಣತಿ, ರಾತ್ರಿನೇ ಗೊಜ್ಜು ಮಾಡಿ ಎತ್ತಿಟ್ಟಿದ್ದೆ. ಇವಾಗ ಅನ್ನ ಮಾಡಿ ಕಲಸಿ ಬಾಕ್ಸ್ಗೆ ಹಾಕ್ಕೊಂಡೆ. ಮನೆಯಲ್ಲಿ ಸ್ವಲ್ಪ ಚಕ್ಲಿ ಕೋಡ್ಬಳೆ ಇತ್ತು, ಅದನ್ನು ತುಂಬಿಕೊಂಡೆ ಅಷ್ಟೆ. ತಗೋ, ಈ ಫ್ಲಾಸ್ಕಲ್ಲಿ ಕಾಫಿ ಇದೆ. ಅಲ್ಲಿ ಪೂಜೆಗಿಂತ ಮೊದಲು ಏನೂ ತಿನ್ನೋ ಹಾಗಿಲ್ಲ, ಕಾಫಿನೂ ಕುಡಿಯೋ ಹಾಗಿಲ್ಲ. ಅದಕ್ಕೆ ಬೇಗ ಹೋಗೋಣ. ಪ್ರಣತಿ: ಸರಿ ಆಂಟಿ. ಸುತ್ತ ನೋಡುತ್ತಾ, ಆಂಟಿ ಪಿಂಟು ಎಲ್ಲಿ ಕಾಣ್ತಾನೇ ಇಲ್ಲ? ನೇಹಾ ತಾಯಿ: ನಿಮ್ಮ ಅಂಕಲ್ ಯಜಮಾನ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅವರದ್ದು ಜಾಸ್ತಿ ಐಟಮ್ ಇರುತ್ತೆ, ಅದನ್ನೆಲ್ಲ ಎತ್ತಿಡೋಕೆ ಅಂತ ಇಬ್ಬರು ಹೋಗಿದ್ದಾರೆ. ಪ್ರಣತಿ: ಓ ಹೌದಾ. ಇಬ್ಬರು ಬ್ಯಾಗ್ಗಳನ್ನೆಲ್ಲ ಹೊರಗಡೆ ತೆಗೆದುಕೊಂಡು ಬಂದು ಬಾಗಿಲು ಲಾಕ್ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಕಾಯುತ್ತಾ ನಿಲ್ಲುತ್ತಾರೆ. ಅಷ್ಟರಲ್ಲಿ ಒಂದು ಜೀಪ್ ಬರುವುದನ್ನು ನೋಡಿ ಇಬ್ಬರು ಬ್ಯಾಗ್ಗಳನ್ನು ಕೈಯಲ್ಲಿ ಹಿಡಿದು ಎರಡು ಹೆಜ್ಜೆ ಮುಂದೆ ಇಡುತ್ತಾರೆ. ಜೀಪಲ್ಲಿ ವೆಂಕಟೇಶಯ್ಯ ಹಾಗೂ ನವೀನ್ ಬಂದು ಎಲ್ಲ ಬ್ಯಾಗ್ಗಳನ್ನು ಹಿಂದಕ್ಕೆ ಇಟ್ಟು ಎಲ್ಲರೂ ಕೂತು ದೇವಸ್ಥಾನದ ದಾರಿ ಹಿಡಿಯುತ್ತಾರೆ. ಹೋಗೋ ದಾರಿಯಲ್ಲೇ ಪ್ರಣತಿಗೆ ಏನೋ ಒಂದು ರೀತಿಯ ಆತ್ಮೀಯ ಭಾವ. ಬೀಸುವ ತಂಗಾಳಿಯು ಪ್ರೀತಿಯಿಂದ ಸ್ವಾಗತಿಸುವಂತಿದ್ದರೆ ಮೂಡುತ್ತಿರುವ ಸೂರ್ಯ ಕೂಡ ದಾರಿಗೆ ಬೆಳಕು ಚೆಲ್ಲುತ್ತಿರುವಂತೆ ಅನ್ನಿಸುತ್ತಿತ್ತು. ಪಕ್ಕದಲ್ಲಿ ಕೂತಿದ್ದ ನವೀನ್, ಅಕ್ಕ ಇವತ್ತೇನೋ ಸ್ಪೆಷಲಾಗಿ ಕಾಣ್ತಿದ್ಯಾ ಅಕ್ಕ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಎಂದು ನಗುತ್ತಾ ಹೇಳುತ್ತಾನೆ. ಪ್ರಣತಿ ಮೆಲ್ಲಗೆ, ಹೌದೇನೋ, ಮೇಕಪ್ ಏನಾದರೂ ಜಾಸ್ತಿಯಾಗಿ ಓವರಾಗಿ ಕಾಣ್ತಿದ್ಯಾ ಎಂದು ತನ್ನ ಫೋನಲ್ಲೇ ಮುಖ ನೋಡಿಕೊಳ್ಳುತ್ತಿರುತ್ತಾಳೆ. ಹಾಗಲ್ಲ ಅಕ್ಕ, ಏನೋ ಒಂಥರ ಹೊಸ ಕಳೆನೇ ಬಂದಿರೋ ಹಾಗಿದೆ. ನೀನು ಇಲ್ಲಿಗೆ ಬಂದಾಗಿಂದಲೂ ನೀನಿಷ್ಟು ಖುಷಿಯಾಗಿರೋದನ್ನು ನಾನು ನೋಡೇ ಇಲ್ಲ, ಅದನ್ನೇ ನಾನು ಹೊಸ ಕಳೆ ಅಂದಿದ್ದು. ಪ್ರಣತಿ: ಏ ಹೋಗೋ, ದಾರಿನೇ ಇಷ್ಟು ಚೆನ್ನಾಗಿದೆ, ಇನ್ನು ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ ಎಂದು ಕೇಳುತ್ತಾ ತನ್ನ ಫೋನಲ್ಲಿ ವಿಡಿಯೋ ಮಾಡಲು ಶುರು ಮಾಡುತ್ತಾಳೆ. ಯಾವುದೋ ತಿಳಿಯದ ಬಂಧವಿದು ಕೈಬೀಸಿ ಕರೆಯುವಂತಿದೆ, ಎಂದೂ ಅರಿಯದ ಭಾವವಿದು ಮನಸ್ಸೇ ಗರಿಬಿಚ್ಚಿ ಹಾರುವಂತಿದೆ, ನಿನಗಾಗಿ ನಾನಿರುವೆ ಬಾ ಎಂದು ಅಮ್ಮನಂತೆ ಯಾರೋ ಕೈಚಾಚಿ ಕರೆಯುವಂತಿದೆ, ತಾಯಿಯ ಕಂಡು ಅಳು ನಿಲ್ಲಿಸುವ ಮಗುವಂತೆ ನಾನಿನ್ನ ಮಡಿಲು ಸೇರುವಂತಿದೆ. ಇನ್ನೇನು ದೇವಸ್ಥಾನ ಎದುರಾಗುತ್ತಲೇ ದೂರದಲ್ಲಿ ಒಂದು ಕಾರ್ ಹಾಗೂ ಜೀಪಿಂದ ಪರಮಶಿವಯ್ಯ ಕುಟುಂಬದವರೆಲ್ಲ ಒಬ್ಬೊಬ್ಬರಾಗಿ ಇಳಿಯುತ್ತಿರುತ್ತಾರೆ. ವೆಂಕಟೇಶಯ್ಯ ಬೇಗನೆ ಜೀಪ್ ನಿಲ್ಲಿಸಿ ಅವರ ಹತ್ತಿರಕ್ಕೆ ಓಡಿ ಹೋಗಿ ಅವರ ಜೀಪಲ್ಲಿದ್ದ ಎಲ್ಲ ವಸ್ತುಗಳನ್ನು ಇಳಿಸಲು ಸಹಾಯ ಮಾಡುತ್ತಾರೆ. ಅಷ್ಟರಲ್ಲಿ ಇವರೂ ಕೂಡ ಅವರ ಹತ್ತಿರಕ್ಕೆ ಹೋಗಿ ಒಬ್ಬರಿಗೊಬ್ಬರು ಕ್ಷೇಮ ಕುಶಲೋಪರಿ ಹಂಚಿಕೊಳ್ಳುತ್ತಾರೆ. ಪಾರ್ವತಿಯವರು, ಈ ಹುಡುಗಿ ನೋಡೋಕೆ ನಮ್ಮ ನೇಹ ಥರನೇ ಇದ್ದಾಳೆ ಅಲ್ವಾ? ನೇಹ ತಾಯಿ: ಹೌದು ಅಮ್ಮೋರೆ, ಇರೋದಷ್ಟೇ ಅಲ್ಲ, ನಮ್ಮ ಜೊತೆನೂ ತುಂಬ ಚೆನ್ನಾಗಿ ಹೊಂದ್ಕೊಂಡು ನಮ್ಮ ಮನೆ ಮಗಳೇ ಆಗಿದ್ದಾಳೆ.
ಪಾರ್ವತಿಯವರು, ಏನಮ್ಮ ನಿನ್ನ ಹೆಸರು? ಪ್ರಣತಿ, ಪ್ರಣತಿ ಮೇಡಮ್. ದೇವಿ, ಓ ನಾಗರಾಜಯ್ಯ ಹೇಳ್ತಿದ್ರು ಪ್ರಣತಿ ಆಗಲೇ ಆಫೀಸ್ ಲೆಕ್ಕದ ಕೆಲಸ ಎಲ್ಲ ಕಲ್ತಿದ್ದಾಯಿತು, ಇನ್ನೇನು ಎಸ್ಟೇಟ್ ಕೆಲಸ ತೋರಿಸ್ಬೇಕು ಅಂತ. ನೀವೇನಾ ಪ್ರಣತಿ ಅಂದರೆ? ಪರಮಶಿವಯ್ಯ ಪ್ರಣತಿಯನ್ನು ನೋಡಿ, ಓ ನೀನೇನಮ್ಮ ಪ್ರಣತಿ ಅಂದರೆ? ಪ್ರಣತಿ, ಹಾಂ ಸರ್ ನಮಸ್ತೆ ಎಂದು ಕೈ ಮುಗಿಯುತ್ತಾಳೆ. ಪರಮಶಿವಯ್ಯ, ನೀನು ಕೆಲಸಕ್ಕೆ ಸೇರಿದಾಗಿನಿಂದಲೂ ನಾನು ನಿನ್ನ ನೋಡೋಕೆ ಆಫೀಸ್ ಹತ್ರ ಬರೋದಕ್ಕೆ ಆಗಿಲ್ಲ. ಪರವಾಗಿಲ್ಲ ಬಿಡಮ್ಮ, ದೇವಸ್ಥಾನದಲ್ಲೇ ನಮ್ಮ ಭೇಟಿ ಆಗಬೇಕು ಅಂತ ಇತ್ತೇನೋ, ಒಳ್ಳೆಯದೇ ಆಯಿತು. ವಿಕಾಸ್, ಅಪ್ಪಯ್ಯ ಪೂಜೆಗೆ ಬೇಕಾಗಿರೋ ಹೂ ಹಣ್ಣು ಪ್ರಸಾದ ಕಾಯಿ ಬಾಳೆಗೊನೆ ಎಲ್ಲ ಕೊಟ್ಟಾಯಿತು, ಅಭಿಷೇಕ ಮಾಡೋದು ಕೇಳಿದ್ದೀನಿ, ನೀವು ಬಂದರೆ ಅದನ್ನು ಶುರು ಮಾಡ್ತಾರಂತೆ. ಪರಮಶಿವ, ಸರಿ ಸರಿ ಬನ್ನಿರಿ ಎಲ್ಲ. ದೇವಿ, ಮಕ್ಕಳ ಕಡೆ ಸ್ವಲ್ಪ ಗಮನ ಇರಲಮ್ಮ. ಮೆಲ್ಲನೆ, ಹಾಗೆ ಸೌರವ್ ಕಡೆ ಕೂಡ. ದೇವಿ, ಸರಿ ಮಾವಯ್ಯ ಎಂದು ಹೇಳಿ ಮಕ್ಕಳ ಕಡೆ ನೋಡಲು ಅವರಾಗಲೇ ನವೀನ್ ಜೊತೆ ಸೇರಿ ಆಟ ಆಡುತ್ತಿರುತ್ತಾರೆ. ಅವರು ಟೆನ್ಷನ್ ಆಗಿದ್ದನ್ನು ನೋಡಿ ಪ್ರಣತಿ, ಅಕ್ಕ ನಾನು ಕರಿತೀನಿ ನೀವು ಹೋಗಿ ಎಂದು ಎಲ್ಲರೂ ಇರುವ ಕಡೆ ಹೋಗುತ್ತಾಳೆ. ಪ್ರಣತಿ, ಹಾಯ್, ನನ್ನ ನಿಮ್ಮ ಫ್ರೆಂಡ್ ಮಾಡ್ಕೋತೀರಾ? ನವೀನ್ ಹಾಗೂ ಆ ಇಬ್ಬರು ಮಕ್ಕಳು ಎಸ್ ಬನ್ನಿ ಎಂದರೆ ಹಿಂದಿನಿಂದ ಇನ್ನೊಂದು ಗಡಸು ಧ್ವನಿ ನೋ ಎನ್ನುತ್ತದೆ. ಯಾರೆಂದು ಹಿಂದಿರುಗಿ ನೋಡಿದರೆ ಒಬ್ಬ ಹ್ಯಾಂಡ್ಸಮ್ ಬಾಯ್ ನಿಂತಿರುತ್ತಾನೆ. ಅವನ ಕೋಪದ ಮುಖ ಕಂಡು ಪ್ರಣತಿ ಹೆದರುತ್ತಲೇ ಯಾಕೆ ಎಂದರೆ, ನಾವು ದೊಡ್ಡೋರ್ನೆಲ್ಲ ಫ್ರೆಂಡ್ ಮಾಡ್ಕೊಳ್ಳಲ್ಲ ಎಂದು ಮುಖ ಊದಿಸಿಕೊಂಡು ಕೈ ಕಟ್ಟಿ ಬೇರೆ ಕಡೆ ತಿರುಗುತ್ತಾನೆ. ಪ್ರಣತಿ ಮನಸ್ಸಲ್ಲಿ, ಇವರೇನು ಈ ಥರ ಮಾತಾಡ್ತಿದ್ದಾರೆ, ಸೌರವ್ ಅಂದರೆ ಈ ಎಸ್ಟೇಟ್ ಯಜಮಾನರು ಎರಡನೇ ಮಗ ಅಲ್ವಾ, ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದರೆ ಒಳ್ಳೆ ಚಿಕ್ಕ ಮಗು ಥರ ಆಡ್ತಿದ್ದಾರಲ್ಲ ಎಂದುಕೊಂಡು ಅವನ ಬಗ್ಗೆಯೇ ಯೋಚಿಸುತ್ತಾ ನಿಲ್ಲುತ್ತಾಳೆ. ಅದನ್ನು ನೋಡಿದ ನವೀನ್ ಪಿಸು ಮಾತಲ್ಲಿ, ಅಕ್ಕ ಸೌರವ್ ಅಣ್ಣಂಗೆ ಆಕ್ಸಿಡೆಂಟ್ ಆದಮೇಲೆ ಈ ಥರ ಚಿಕ್ಕ ಮಕ್ಕಳು ಥರ ಆಡ್ತಾವ್ರೆ ಅಕ್ಕ, ನಿನಗೆ ಪೂರ್ತಿ ವಿಷಯ ಆಮೇಲೆ ಹೇಳ್ತೀನಿ, ಇವಾಗ ಸುಮ್ಮನೆ ಇರು ಅಕ್ಕ ಎಂದು ಹೇಳುತ್ತಾನೆ. ಪ್ರಣತಿ, ಸರಿ ಅಲ್ಲಿ ನಿಮ್ಮ ಮನೆಯವರು ಕರೀತಿದ್ದಾರೆ ಬನ್ನಿ ಎಂದು ಹೇಳಿ ದೇವಸ್ಥಾನದ ಹತ್ತಿರ ಹೋಗುತ್ತಾಳೆ. ಪ್ರಣತಿ ದೇವಸ್ಥಾನದ ಹತ್ತಿರ ಬಂದು ನೋಡಿದರೆ ಅಲ್ಲಿ ಮತ್ತೊಂದು ಆಶ್ಚರ್ಯ ಅವಳಿಗಾಗಿ ಕಾದಿತ್ತು. ಎಸ್ಟೇಟ್ನ ಹಾಗೂ ಸುತ್ತ ಊರಿನ ಪ್ರತಿಯೊಬ್ಬರೂ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆಯಲ್ಲಿ ಭಾಗಿಯಾಗಿದ್ದರೆ, ಊರಿಗೆ ಯಜಮಾನರು ಎನಿಸಿಕೊಂಡ ಗಣ್ಯ ವ್ಯಕ್ತಿ ಎಂದು ಹೆಸರಾಗಿರುವ ಪರಮಶಿವಯ್ಯ ಹಾಗೂ ಅವರ ಕುಟುಂಬದವರೆಲ್ಲರೂ ಹೊರಗೆ ಬಾಗಿಲಿನಲ್ಲೇ ಕೈ ಮುಗಿದು ನಿಂತಿದ್ದರು. ಪ್ರಣತಿ, ಸರ್ ಒಳಗಡೆ ಹೋಗೋ ಹಾಗಿಲ್ವಾ? ಪರಮಶಿವಯ್ಯ, ಅಯ್ಯೋ ನೀನೇನು ಮಾಡ್ತಿದ್ಯಮ್ಮ ಇಲ್ಲಿ, ಹೋಗು ನೀನು ಒಳಗಡೆ ಹೋಗು. ಸೌರವ್, ಚಿನ್ಮಯ್, ರಿತು ನೀವು ಬನ್ನಿ ನಮ್ಮ ಹತ್ರ. ಏ ನವೀನ್ ಕರ್ಕೊಂಡು ಹೋಗೋ, ಒಳಗಡೆ ಪೂಜೆ ಆಗ್ತಿದೆ ಎಂದು ಮತ್ತೆ ದೇವಿಯನ್ನು ನೋಡುತ್ತಾ ಕೈ ಜೋಡಿಸಿ ನಿಲ್ಲುತ್ತಾರೆ. ಪ್ರಣತಿ ಅವರನ್ನೇ ನೋಡುತ್ತಾ, ಇದೇನು ಇವರೆಲ್ಲ ಒಳಗಡೆ ಬರೋ ಹಾಗಿಲ್ವಾ ಎಂದು ತಲೆ ಕೆಡಿಸಿಕೊಂಡು ಒಳಗಡೆ ಹೋಗುತ್ತಾಳೆ. ದೇವಸ್ಥಾನದ ಒಳಗಡೆ ಎಲ್ಲರೂ ಕೈಮುಗಿದು ದೇವಿಯನ್ನೇ ನೋಡುತ್ತಾ ಕೂತಿರುತ್ತಾರೆ. ನವೀನ್ ಅವಳ ಕೈ ಹಿಡಿದುಕೊಂಡು ತನ್ನಪ್ಪ ಅಮ್ಮ ಇರುವ ಕಡೆ ಕರೆದುಕೊಂಡು ಹೋಗಿ ಅವರ ಹಿಂದೆ ಖಾಲಿ ಇದ್ದ ಜಾಗದಲ್ಲಿ ಕೂರುತ್ತಾರೆ.
ಆಗ ದೇವರ ಕಡೆ ತಿರುಗಿದ ಪ್ರಣತಿಗೆ ಮೈ ರೋಮಾಂಚನವಾದಂತಹ ಅನುಭವ. ದೇವಿ ಧ್ಯಾನ ಮಾಡುತ್ತಾ ಕುಳಿತಿರುವ ಭಂಗಿಯಲ್ಲಿ ಇರುವ ಮೂರ್ತಿ. ಒಂದು ಕೈ ಜಪಮಣಿಗಳನ್ನು ಹಿಡಿದಿದ್ದರೆ ಇನ್ನೊಂದು ಕೈ ಪದ್ಮಹಸ್ತ. ಯಾವುದೇ ಒಡವೆಗಳ ಆಡಂಬರವಿಲ್ಲದೆ ಸಾತ್ವಿಕ ಕಳೆ ಹೊಂದಿರುವ ಶ್ರೀ ಸ್ವರ್ಣಾಂಬಿಕಾ ದೇವಿ. ಇದು ಕೇವಲ ನನ್ನ ಕಲ್ಪನೆಯಷ್ಟೆ. ಪ್ರಣತಿ ತನಗೇ ಅರಿವಿಲ್ಲದಂತೆ ತಾನೇ ತಾನಾಗಿ ಮಂತ್ರಮುಗ್ಧಳಾದವಳಂತೆ ಕೈ ಜೋಡಿಸಿ ತಾಯಿಯನ್ನೇ ನೋಡುತ್ತಾ ಮೈಮರೆಯುತ್ತಾಳೆ. ತಾಯಿಗೆ ಅಭಿಷೇಕ ಮಾಡಿ ಪರಮಶಿವಯ್ಯ ಕುಟುಂಬ ತಂದಿದ್ದ ಸೀರೆಯನ್ನು ಉಡಿಸಿ ಹೂವಿನಿಂದ ಅಲಂಕಾರ ಮಾಡುತ್ತಾರೆ. ಪೂಜೆ ಸಲ್ಲಿಸುವ ಘಳಿಗೆ ಬಂದ ಕೂಡಲೇ ಕೂತಿದ್ದ ಜನರೆಲ್ಲರೂ ಎದ್ದು ನಿಲ್ಲುತ್ತಾರೆ. ಮೊದಲು ದೇವಿಗೆ ಆರತಿ ಬೆಳಗಿ ಮೊದಲು ದೇವಸ್ಥಾನದ ಒಳಗಿರುವ ಜನರಿಗೆಲ್ಲ ಮಂಗಳಾರತಿ, ತೀರ್ಥ, ಪಂಚಾಮೃತ ಕೊಟ್ಟು ಕೊನೆಗೆ ಹೊರಗಡೆ ಇರುವವರಿಗೆ ಕೊಡುತ್ತಾರೆ. ಪ್ರಣತಿ ತನ್ನ ಪುಟ್ಟ ತಲೆಯಲ್ಲಿ ಎಷ್ಟೋ ಪ್ರಶ್ನೆಗಳನ್ನು ತುಂಬಿಕೊಂಡು ಯಾರನ್ನು ಕೇಳುವುದು ತನ್ನ ಅನುಮಾನವನ್ನು ಎಂದುಕೊಳ್ಳುತ್ತಾ ಇರಬೇಕಾದರೆ ಆಗಲೇ ದೇವಸ್ಥಾನದ ಹೊರಗಡೆ ತಾಯಿಯ ತಾಯಿತ, ಜಪಮಣಿ, ಫೋಟೋಗಳನ್ನು ಮಾರುತ್ತಾ ಕೂತಿದ್ದ ಒಬ್ಬರು ವಯಸ್ಸಾದ ಅಜ್ಜಿ ಕಾಣುತ್ತಾರೆ. ಮತ್ತೊಮ್ಮೆ ದೇವರಿಗೆ ಕೈಮುಗಿದು ಹೊರಗಡೆ ಬಂದು ಅಜ್ಜಿಯ ಮುಂದೆ ಬಂದು ಕೂರುತ್ತಾಳೆ. ಆ ಅಜ್ಜಿ ಅವಳನ್ನು ನೋಡಿದ್ದೇ ಒಮ್ಮೆ ಮಾರ್ಮಿಕವಾಗಿ ನಕ್ಕು, ನೀನು ನನ್ನ ಹುಡ್ಕೊಂಡು ಬಂದೇ ಬರ್ತೀಯಾ ಅಂತ ನಂಗೆ ಗೊತ್ತಿತ್ತು, ಬಾರವ್ವ ಬಾ ಎಂದು ಪ್ರಣತಿಯ ಪರಿಚಯ ಮೊದಲಿನಿಂದಲೂ ಇರುವಂತೆ ಅವಳ ಕೈ ಹಿಡಿದುಕೊಂಡು ಮಾತನಾಡಿಸುತ್ತಾರೆ. ಪ್ರಣತಿ, ಹಾಂ, ನಾನು ನಿಮ್ಗೆ ಗೊತ್ತಾ ಎಂದು ಆಶ್ಚರ್ಯದಿಂದ ಕೇಳುತ್ತಾಳೆ. ಅಜ್ಜಿ, ಅದೆಲ್ಲ ತಿಳ್ಕೊಳ್ಳೋ ಸಮಯ ಇನ್ನೂ ಬಂದಿಲ್ಲ, ಬಂದಾಗ ಅದನ್ನು ನಾನೇ ನಿನ್ನ ಹತ್ರ ಬಂದು ಹೇಳ್ತೀನಿ. ಪ್ರಣತಿ ಮನಸ್ಸಲ್ಲಿ, ಏನು ಈ ಅಜ್ಜಿ ಈ ಥರ ಮಾತಾಡ್ತಿದ್ಯಲ್ಲ, ನನ್ನ ಪ್ರಶ್ನೆಗಳನ್ನ ಇವ್ರ ಹತ್ರ ಕೇಳಲೋ ಬೇಡವೋ ಎಂದು ಯೋಚಿಸುತ್ತಿರುತ್ತಾಳೆ. ಅಜ್ಜಿ, ಅದೇನು ಕೇಳಬೇಕೋ ಕೇಳವ್ವ, ನಾನು ಇಷ್ಟು ದಿನ ಈ ಜೀವ ಬಿಗಿ ಹಿಡ್ಕೊಂಡು ಕಾಯ್ತಿರೋದೇ ನಿನಗೋಸ್ಕರ, ಅದೇನು ಬೇಕಾದರೂ ಕೇಳು, ನಾನು ಹೇಳ್ತೀನಿ. ಪ್ರಣತಿ, ಏನಪ್ಪ ಇವರು ನನ್ನ ಮನಸ್ಸಲ್ಲಿರೋದನ್ನು ಹಾಗೆ ಹೇಳ್ತಿದ್ದಾರಲ್ಲ ಎಂದುಕೊಂಡು ತನ್ನ ಪ್ರಶ್ನೆಗಳನ್ನು ಕೇಳಲು ಶುರು ಮಾಡುತ್ತಾಳೆ. ಈ ದೇವಸ್ಥಾನ ನೋಡಿದ್ರೆ ತುಂಬ ಹಳೆ ಕಾಲದ್ದು ಅನ್ನಿಸ್ತಿದೆ. ಈ ಕಾಡಲ್ಲಿ ಈ ದೇವಸ್ಥಾನ ಹೇಗೆ, ಯಾರು ಕಟ್ಟಿದ್ದು? ಈ ದೇವರು ಕೂಡ ಮಾಮೂಲಿ ಎಲ್ಲ ದೇವಸ್ಥಾನಗಳಲ್ಲೂ ಇರೋ ಥರ ಇಲ್ಲ. ಅಂದರೆ ದೇವಿ ಕೈಯಲ್ಲಿ ಆಯುಧಗಳಾಗಲಿ ಅಲಂಕಾರಕ್ಕೆ ಆಭರಣಗಳಾಗಲಿ ಇಲ್ಲ. ಯಾಕೆ? ತಾಯಿ ಮುಖದಲ್ಲಿ ಶಾಂತಿ ಇದೆ, ನೆಮ್ಮದಿ ಇದೆ. ಇಲ್ಲಿಗೆ ಬಂದಮೇಲೆ ನಮಗೂ ಕೂಡ ತಾಯಿಯ ವಾತ್ಸಲ್ಯ ಸಿಕ್ಕಷ್ಟು ಮನಸ್ಸು ಹಗುರಾದ ಭಾವವೇಕೆ? ಎಲ್ಲದಕ್ಕಿಂತ ಮುಖ್ಯವಾಗಿ ಯಜಮಾನರ ಕುಟುಂಬದವ್ರು ಯಾಕೆ ದೇವಸ್ಥಾನದ ಒಳಗಡೆ ಬರ್ತಾ ಇಲ್ಲ? ಅವ್ರ ವಿರುದ್ಧವಾಗಿ ನಿಂತಿರೋ ಪಕ್ಕದ ಎಸ್ಟೇಟ್ನವ್ರು ಯಾರು? ಅವರು ಯಾಕೆ ದೇವಸ್ಥಾನದ ಒಳಗಡೆ ಬರ್ತಿಲ್ಲ? ತನ್ನ ಮನಸ್ಸಿನ ಎಲ್ಲ ಪ್ರಶ್ನೆಗಳನ್ನು ಅವರ ಮುಂದಿಟ್ಟು ನಿರಾಳವಾಗಿ ಅವರ ಉತ್ತರಕ್ಕಾಗಿ ಕಾಯುತ್ತಾ ಕೂರುತ್ತಾಳೆ. ಅಷ್ಟರಲ್ಲಿ ಅವರಿಬ್ಬರ ಮಾತನ್ನು ಕೇಳುತ್ತಿದ್ದ ಅಲ್ಲಿದ್ದ ಎಲ್ಲರೂ ಕೂಡ ಅಜ್ಜಿಯ ಉತ್ತರಕ್ಕಾಗಿ ಕಾತುರರಾಗಿ, ಹೌದು ಅಜ್ಜಿ, ನಮಗೂ ಇದೆಲ್ಲ ಸರಿಯಾಗಿ ಗೊತ್ತಿಲ್ಲ, ನಾವು ಕೇಳಿದಾಗ ಆಗೊಂದು ಈಗೊಂದು ವಿಷಯನ ಎಲ್ಲೋ ಯಾವಾಗಲೂ ಕೇಳಿದ್ದು ಅಷ್ಟೇ, ಇವಾಗ ಪೂರ್ತಿಯಾಗಿ ಮೊದಲಿಂದ ಎಲ್ಲ ವಿಷಯನೂ ಹೇಳು ಅಜ್ಜಿ ಎಂದು ದುಂಬಾಲು ಬೀಳುತ್ತಾರೆ. ಆಗ ಅಜ್ಜಿ, ಸರಿ ಸರಿ, ಎಲ್ಲರೂ ಮೊದಲು ಕೂತ್ಕೊಳ್ಳಿ, ಈ ದೇವಸ್ಥಾನದ ಇತಿಹಾಸ ತುಂಬಾ ಹಳೆಯದ್ದು ಎಂದು ಹೇಳುತ್ತಾ ಶುರು ಮಾಡುತ್ತಾರೆ. ಶುರು ಮಾಡುವ ಮುನ್ನ ಒಮ್ಮೆ ದೇವಸ್ಥಾನದ ಅರ್ಚಕರ ಮುಖವನ್ನು ನೋಡುತ್ತಾರೆ.
ಅವರು ಕೂಡ ಹೇಳಿ ಎಂದು ಸನ್ನೆ ಮಾಡುತ್ತಾರೆ. ಸ್ವರ್ಣಗಿರಿ ಎಸ್ಟೇಟ್ನ ಸ್ವರ್ಣಾಂಬಿಕಾ ದೇವಿಯ ಹಾಗೂ ದೇವಸ್ಥಾನದ ರಹಸ್ಯ ಹಾಗೂ ಎಲ್ಲರೂ ಹುಡುಕುತ್ತಿರುವ ನಿಧಿಯ ರಹಸ್ಯ ಏನೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಮುಂದುವರಿಯುವುದು.